ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ಗೀತಾ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ದೋಸೆ paddu ವಿತ್ ಮಸಾಲೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ಮೊದಲಿಗೆ ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ½ kg ration ಅಕ್ಕಿ. ಒಂದು ಬೌಲಲ್ಲಿ ಸಬ್ಬಕ್ಕಿ ಅಂತ ಕರಿತೀವಿ ಇದಕ್ಕೆ, ವೈಟ್ ಇರೋದು ಸಬ್ಬಕ್ಕಿ, ಮತ್ತು ಅವಲಕ್ಕಿ 1 ಕಪ್, ಮತ್ತು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಮೆಂತ್ಯಕಾಳು ಸಹ ಸೇರಿಸ್ಕೊಂಡಿದ್ದೀನಿ. ನಾನೀಗ ಇದನ್ನೆಲ್ಲ ನೆನೆಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಂದು 7ರಿಂದ 8 ಟೈಮ್ ತೊಳಿಬೇಕು ನೀರಾಕಿ ಚೆನ್ನಾಗಿ. ಅದು ವೈಟ್ ಟ್ರಾನ್ಸ್ಪರೆಂಟ್ ನೀರು ಕಾಣಿಸೋವರೆಗೂ ತೊಳ್ಕೊಬೇಕು. ತೊಳ್ಕೊಂಡು ಒಂದು 8 ಅವರು ನೆನೆಲಿಕ್ಕೆ ಬಿಡ್ತೀನಿ. ಬೆಳಗಾಯ್ತಂದರೆ ಸಾಕು, ಹೆಣ್ಮಕ್ಳಿಗೆಲ್ಲ ಇದೊಂದು ದೊಡ್ಡ ಚಿಂತೆ ಆಗಿಬಿಡುತ್ತೆ. ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು, ಏನು ಟಿಫನ್ ಮಾಡೋದು, ಇವತ್ತು ಮಧ್ಯಾಹ್ನ ಏನು ಲಂಚ್ ಮಾಡೋದು, ನೈಟಿಗೆ ಏನು ಮಾಡೋದು, ಇದೇ ಒಂದು ತಲೆನೋವು. ಇದರಲ್ಲೇ ಮುಳುಗೋಗ್ತೀವಿ, ಇದರಲ್ಲೇ ಅರ್ಧ ಟೈಮ್ ಅರ್ಧ ದಿನ ಎಲ್ಲ ಇದರಲ್ಲೇ ಕಳೆದೋಗುತ್ತೆ. ಇನ್ನು ಮಕ್ಕಳಂತೂ ಕೇಳಲಿಕ್ಕೆ ಹೋಗ್ಬಿಡಿ, ಅವಕ್ಕೆ ಒಬ್ಬರು ಒಂದು ಕೇಳಿದ್ರೆ ಮತ್ತೊಬ್ರು ಇನ್ನೊಂದು ಕೇಳ್ತಾರೆ. ಒಬ್ರಿಗೆ ಒಂದು ಮಾಡಿಕೊಟ್ರೆ ಅದನ್ನು ಇನ್ನೊಬ್ರು ತಿನ್ನಲ್ಲ, ಅವ್ರಿಗೆ ಮಾಡಿಕೊಟ್ಟಿದ್ದು ಇವ್ರು ತಿನ್ನಲ್ಲ, ಇವ್ರು ಮಾಡಿಕೊಟ್ಟಿದ್ದು ಅವ್ರು ತಿನ್ನಲ್ಲ. ಲಾಸ್ಟಿಗೆ ಎಲ್ಲರೂ ಬಿಟ್ಟಿದ್ದನ್ನು ನಾವು ತಿನ್ನಬೇಕು ಮಾಡಿರೋರು. ನೋಡಿ, ಇಲ್ಲಿ ಮೆಂತ್ಯ ಕಾಳು ತೊಗೊಂಡು ಸೇರಿಸ್ಕೊಳ್ತಾ ಇದ್ದೀನಿ 1 ಸ್ಪೂನ್ ಆಗಷ್ಟು. ಮೆಂತ್ಯ ಹಾಕೋದ್ರಿಂದ ನಮ್ಮ ಬಾಡಿ ಹೀಟ್ ಕೂಡ ಕಡಿಮೆ ಆಗುತ್ತೆ, ಮತ್ತು ಅದು ಘಮ ಮತ್ತು ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ತೊಳ್ಕೊಂಬಂದೆ. ಈಗ ಇದನ್ನು 8 ಅವರು ನೆನೆಲಿಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಇದು ತುಂಬ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಬರ್ತೀನಿ. ನೋಡಿ, ಈಗ ರುಬ್ಕೊಬೇಕು, ತುಂಬ ಸಾಫ್ಟಾಗಿ ನುಣ್ಣಗಿರಬೇಕಿದು. ನೋಡಿ, ಇದು ಆಗಿದೆ. ಇದನ್ನು ಒಂದು ಬಾಕ್ಸ್ ತೊಗೊಂಡು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಬಾಕ್ಸಲ್ಲಿ ಹಾಕೋದ್ರಿಂದ ಏನಪ್ಪ ಬೆನಿಫಿಟ್ ಅಂತ ಹೇಳಿದರೆ, ತುಂಬ ಚೆನ್ನಾಗಿ ಹಿಟ್ಟು ಊದ್ಕೊಳ್ಳುತ್ತೆ, ಉಬ್ಬಿ ಬರುತ್ತೆ. ಹಾಗಾಗಿ ನಾನು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೂ ಇರೋ ಅಕ್ಕಿನೆಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಸಬ್ಬಕ್ಕಿ ಎಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ, ವೈಟ್ ವೈಟ್ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ಆಗಲೇ. ಈಗ ಇದು ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸರಿ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಇರಬೇಕು, ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಕಿ ಕೂಡ ಮಾಡ್ಕೋಬೇಡಿ. ಹೀಗಿದ್ದರೆ ಸಾಕಾಗುತ್ತೆ. ಈಗ ನಾನು ಉಪ್ಪು ಮತ್ತು ಸೋಡಾ ಎರಡು ನೈಟ್ಗೆ ಸೇರಿಸ್ಕೊಂಡು ಇಟ್ಕೊಬಿಡ್ತೀನಿ. ಮತ್ತು ಬೆಳಗ್ಗೆ ಮರ್ತು ಬಿಡ್ತೀನಿ ಕೆಲವೊಂದು ಸಲ, ಹಾಗಾಗಿ ನಾನು ನೈಟೇ ಸೇರಿಸ್ಕೊಳ್ತೀನಿ. ಏನು ಹುಳಿ ಬರೋದಿಲ್ಲ. ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಅಲ್ವಾ ಮಾಡ್ಕೊಳ್ಳೋದು, ಹಿಟ್ಟೆಲ್ಲ ಬೆಳಗ್ಗೆನೇ ಖಾಲಿ ಆಗಿಬಿಡುತ್ತೆ. ಸೋಡಾ ಸ್ವಲ್ಪ ಸೇರಿಸ್ಕೊಂಡೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸ್ ಆಗ್ತಾಯಿದೆ. ನಿಧಾನಕ್ಕೆ ಹೀಗೆ ಕೈ ಆಡಿಸ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡೆ.
ಒಂದು ಟಿಪ್ಸ್ ಹೇಳ್ತೀನಿ, ಹಿಟ್ಟು ಚೆನ್ನಾಗಿ ಉಬ್ಬಿ ಬರೋದಕ್ಕೆ ಏನು ಮಾಡಬೇಕಂತಂದರೆ ಅದನ್ನು ಬಿಸಿ ಬೆಚ್ಚಗಿರೋ ಪ್ಲೇಸಲ್ಲಿ ನಾವು ಇಟ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಒಂದು ಪಾತ್ರೆನಲ್ಲಿ ಬೇಕಿದ್ದರೂ ಈ ಬಾಕ್ಸನ್ನು ಇಟ್ಕೋಬೋದು, ಇಲ್ಲಾಂದರೆ ನಾನಿಲ್ಲಿ ಕವರ್ ಹಾಕ್ತಾಯಿದ್ದೀನಿ. ಪ್ಲಾಸ್ಟಿಕ್ ಕವರ್ ಬರುತ್ತೆ ಅಲ್ವಾ, ಎಲ್ಲರ ಮನೆಯಲ್ಲೂ ಇರುತ್ತೆ ಅದು ಕಾಮನ್ನಾಗಿ, ತರಕಾರಿ ತಂದಿದ್ದು ಅಥವಾ ಬೇರೆ ಏನಾದರೂ ಐಟಮ್ಸ್ ತಂದಿದ್ದು ಕವರ್ ಎತ್ತಿಟ್ಕೊಂಡಿರ್ತೀರಲ್ವ, ಆ ಕವರು ಇದಕ್ಕೆ ಹಾಕಿ ಚೆನ್ನಾಗಿ ಟೈಟಾಗಿ ಕಟ್ಟಿಟ್ರೆ ಅದು ಬೆಳಗ್ಗೆ ಅಷ್ಟರಲ್ಲಿ ಉಬ್ಬುತ್ತೆ. ಮತ್ತು ಅದ್ರ ಮೇಲೆ ಏನಾದರೂ ಸ್ವಲ್ಪ ಭಾರ ಇಡಬೇಕು ನಾವು. ಭಾರ ಇಟ್ಕೊಂಡಾಗ ಏನಾಗುತ್ತೆ, ಅದು ಒಳಗಡೆ ಸ್ಪೇಸ್ ಇರಲ್ಲಲ್ವಾ ಗಾಳಿ ಆಡೋದಕ್ಕೆ, ಹಾಗಾಗಿ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ನಾನು ಈ ಥರ ಕವರ್ ತೊಗೊಳ್ತಾ ಇದ್ದೀನಿ. ಕಾಮನಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಈ ಥರ ಕವರು. ಇದನ್ನು ಹಾಕ್ಕೊಳ್ಳೋಣ ಬಾಕ್ಸ್ಗೆ. ಬಾಕ್ಸ್ಗೆ ಹಾಕಿ ಗಾಳಿ ಆಡದೇ ಇರೋ ಥರ ಕಟ್ಬಿಟ್ಟು ಅದ್ರ ಮೇಲೆ ಮತ್ತೊಂದು ಬಾಕ್ಸ್ನ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡು ಒಂದು ಸೈಡ್ಗೆ ಇಟ್ಬಿಡ್ತೀನಿ. ಈಗ ಬೆಳಿಗ್ಗೆ ಆಗೋಷ್ಟರಲ್ಲಿ ಅದು ಉಬ್ಬಿರುತ್ತೆ. ಈಗ ಬೆಳಿಗ್ಗೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಅದು ತುಂಬ ಏನು ಉಬ್ಬಿ ಬಂದಿಲ್ಲ, ಬಟ್ ಸ್ವಲ್ಪ ಉಬ್ಬಿದೆ ಸಾಕು, ದೋಸೆಗಾದರೆ ಆಗುತ್ತೆ. ಇಡ್ಲಿಗಾದರೆ ಇನ್ನೂ ಸ್ವಲ್ಪ ಉಬ್ಬಬೇಕಾಗುತ್ತೆ. ಆಗ ನಾವೇನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡು ಈ ಬಾಕ್ಸನ್ನು ಒಂದು 5 ನಿಮಿಷ ಅದರಲ್ಲಿಟ್ಟರೆ ಸಾಕು, 2 ಸೆಕೆಂಡ್ಗೆ ಉಬ್ಬಿ ಬರುತ್ತೆ ದೋಸೆ. ನಾನು ಅದನ್ನು ಮಾಡ್ತಾಯಿಲ್ಲ, ಯಾಕಂದರೆ ಸಾಫ್ಟಾಗಿ ಅದು ಚೆನ್ನಾಗಿ ಇದಾಗಿದೆ, ಸಾಕು ನನಗೆ ಇಷ್ಟ ಆದರೆ. ಈಗ ನಾನಿಲ್ಲಿ ಆಲೂಗಡ್ಡೆ ತೊಳ್ಕೊಂಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಇದು ಸಾಂಬಾರಿಗೋಸ್ಕರ. ನಮ್ಮ ಮನೆಯಲ್ಲಿ ಚಟ್ನಿ ಮತ್ತು ಪಲ್ಯ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ, ನನ್ನ ಮಕ್ಕಳಂತೂ ಫಸ್ಟಿಗೆ ತಿನ್ನಲ್ಲ. ಹಾಗಾಗಿ ಸಾಂಬಾರೇ ಕೇಳ್ತಾರೆ, ಸಾಂಬಾರು ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಸಾಂಬಾರು ಮಾಡೋದಕ್ಕೆ ನೀರು ಹಾಕಿ ಇದನ್ನು ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ಬೇಯೋಷ್ಟರಲ್ಲಿ ಇದು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಜಜ್ಜಿ ಕುಟ್ಕೊಂಡಿರೋ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಸಹ ತೊಗೊಂಡಿದ್ದೀನಿ. ಈಗ ಇಲ್ಲಿ ಮಸಾಲೆ ಪೌಡರ್ ಸ್ವಲ್ಪ ತೊಗೊಂಡಿದ್ದೀನಿ. ಖಾರದ ಪುಡಿ 1 ಸ್ಪೂನ್, 2 ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ ನಾನು. ಈಗ ಎಣ್ಣೆ 2 ಸ್ಪೂನ್ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆನ. ಮತ್ತು ಸಾಸಿವೆ 1 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಅರಶಿನ ಪುಡಿ, ಈಗ ಇಲ್ಲಿ ವಿಜಿಲ್ ಬಂತು, 3 ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ಆಲೂಗಡ್ಡೆ ಬೆಂದಿರುತ್ತೆ. ಈಗ ಇದನ್ನು ಸೈಡ್ಗೆ ಇಟ್ಕೊಳ್ತೀನಿ ನಾನು. ಸೈಡ್ಗೆ ಇಟ್ಕೊಂಡು ಈ ಆಲೂಗಡ್ಡೆ ಆರೋಷ್ಟರಲ್ಲಿ ಪಡ್ಡು ಪಾತ್ರೆನ ಬಿಸಿ ಇಟ್ಕೊಬಿಡೋಣ. ನೋಡಿ, ಪಡ್ಡು ಪಾತ್ರೆ ಬಿಸಿ ಆಗ್ತಾಯಿದೆ. ಇದು ಚೆನ್ನಾಗಿ ಬಿಸಿ ಆದಷ್ಟು ಪಡ್ಡು ಬೇಗ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಆಲೂಗಡ್ಡೆನೂ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಬೆಂದಿದೆ ಇದು. ಆರ್ಕೊಂಡ್ಲಿ, ಅಷ್ಟರಲ್ಲಿ ಪಡ್ಡು ಹಾಕೋಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಡ್ಡು ಹಾಕ್ತಾಯಿದ್ದೀನಿ. ಈಗ ಒಂದೊಂದೇ ಫಿಲ್ ಮಾಡ್ಕೊಳ್ತಾ ಬರ್ತೀನಿ. ನೋಡಿ, ಹೀಗೆ ಹಾಕ್ಕೊಳ್ತಾ ಬರಬೇಕು. ಈಗ ಇದು ಒಂದು 5 ನಿಮಿಷ ಬಿಡಬೇಕು ಇದನ್ನು ಬೇಯೋದಕ್ಕೆ. 5 ನಿಮಿಷ ಆದಮೇಲೆ ಇದನ್ನು ತಿರುಗಿಸ್ಕೊಡ್ಬೇಕು ನಾವು, ಮಡಚಬೇಕು ಇನ್ನೊಂದು ಕಡೆಗೆ. ಆಗ ಅದು ಬಾಲ್ ಥರ ರೌಂಡಾಗಿ ಬರುತ್ತೆ ಪಡ್ಡು. ಹೀಗೆ ಬೇಯಿಸಿದ್ರೆ ಒಂದು ಕಡೆ ಬೆಂದಿರುತ್ತೆ, ಮತ್ತೊಂದು ಕಡೆ ಬೆಂದಿರೋದಿಲ್ಲ. ಅದಕ್ಕೆ ನೀಟಾಗಿ ನೋಡ್ಕೊಬಿಡಿ. ಈಗ ಅರ್ಧ ಬೆಂದಿದೆ ಇದು, ಇದನ್ನು ತಿರುಗಿಸ್ಕೊಡ್ತೀನಿ. ನೋಡಿ, ಹೀಗೆ ಒಂದು ಸ್ಪೂನ್ ತೊಗೊಂಡು ತಿರುಗಿಸ್ಬೋದು. ಇನ್ನೂ ಸ್ವಲ್ಪ ಬೇಯಿಸಿದ್ರೂ ತೊಂದರೆ ಇಲ್ಲ. ನನ್ನ ಮಕ್ಳಿಗೆ ಸ್ಕೂಲ್ಗೆ ಟೈಮ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಅದು ಬಿಸಿ ಆಗೋಷ್ಟರಲ್ಲಿ ಪಡ್ಡುನ ತೆಗೆದುಬಿಡೋಣ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಇದರಿಂದ ನಮಗೂ ಸ್ಫೂರ್ತಿ ಸಿಗುತ್ತೆ. ನೋಡಿ, ಎರಡು ಸೈಡು ಎರಡೆರಡು ಸಲ ಬೇಯಿಸ್ತಾ ಇದ್ದೀನಿ. ರೌಂಡಾಗಿ ಬೋಂಡ ಥರ ಆಗಿದೆ ಇದು. ಎಲ್ಲ ಒಂದೊಂದೇ ತೆಕ್ಕೊಳ್ತಾ ಇದ್ದೀನಿ. ಈ ಪಡ್ಡು ರೆಡಿ ಆಯಿತು.
ನೋಡಿ, ಈ ರೀತಿ ಕಾಣಿಸುತ್ತೆ paddu. ಲಾಸ್ಟಿಗೆ ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ನುಣ್ಣಗೆ ಕಿವುಚ್ಕೊಂಡಿದ್ದೀನಿ. ಕಿವುಚ್ಕೊಂಡು ಇಟ್ಕೊಂಡು ಇದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಅರಿಶಿಣ ಪುಡಿ ಸ್ವಲ್ಪ, ಮಸಾಲೆ ಪೌಡರ್ ಸ್ವಲ್ಪ, ಉಪ್ಪು ಸ್ವಲ್ಪ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಒಂದಾದ್ಮೇಲೆ ಬಂದು. ಇದನ್ನು ಆಲೂಗೆಡ್ಡೆ ಗೊಜ್ಜು ಮತ್ತು ಸಾಂಬಾರು ಅಂತ ಕೂಡ ಕರಿತೀವಿ. ಕೆಲವೊಂದು ಸಲ ತುಂಬ ತೆಳುವಾಗ್ಬಿಡುತ್ತೆ, ಆಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಬೇಡಿ. ನಾನೊಂದು ಟಿಪ್ಸ್ ಹೇಳ್ಕೊಡ್ತೀನಿ ಈಗ. ತುಂಬ ಥಿಕ್ನೆಸ್ಸಾಗಿ ತುಂಬ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ ಇದು, ಏನೂ ತೊಂದರೆ ಇರೋದಿಲ್ಲ. ಇಲ್ಲಿ ಮಸಾಲೆ ಪೌಡರ್ ಸ್ವಲ್ಪ ತೊಗೊಂಡು ಹಾಕ್ಕೊಂಡೆ. ಇದಕ್ಕೀಗ ನೀರು ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಿರುಗಿಸ್ಕೊಟ್ಟು ಕಾಯಿಸ್ಕೊಳ್ತೀನಿ. ಈಗ ಕಲ್ಲುಪ್ಪು ತೊಗೊಂಡು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ನೋಡಿ, ತುಂಬ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ ನೀರು. ಆಲೂಗಡ್ಡೆ ತುಂಬ ನುಣ್ಣಗೆ ಕಿವುಚ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ನೋಡೋಕ್ಕೆ, ಫುಲ್ಲು ತಿಳಿ ಸಾಂಬಾರು ಥರ ಆಗೋಗುತ್ತೆ. ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ. ನಾನು ಹೇಳೋ ಈ ಟ್ರಿಕ್ಸ್ ಬಳಸೋದ್ರಿಂದ ನೀವೆಷ್ಟೇ ನೀರು ಹಾಕ್ಕೊಂಡ್ರೂ ಸಹ ಅದು ತುಂಬ ಥಿಕ್ನೆಸ್ ಆಗಿರುತ್ತೆ ಸಾಂಬಾರು. ಈಗ ನೋಡಿ ತೆಳ್ಳಗಿದೆ ಇದು. ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಕುದಿ ಬರೋವರೆಗೂ ಕಾಯಿಸ್ಬೇಕು. ಈಗ 1 ಸ್ಪೂನ್ ಕಡಲೆ ಹಿಟ್ಟು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಕಡಲೆ ಹಿಟ್ಟು. ಇದು ಬೋಂಡ ಮಾಡೋಕ್ಕೆ ಬಳಸ್ತೀವಲ್ಲ ಕಡಲೆ ಹಿಟ್ಟು, ಆ ಕಡಲೆ ಹಿಟ್ಟು ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಉಂಡೆ ಇಲ್ಲದೆ ಇರೋ ಥರ, ಗಂಟು ಗಂಟು ಉಂಡೆಗಳು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನೋಡಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಇದನ್ನು ಸಾಂಬಾರಿಗೆ ಹಾಕ್ಕೊಳ್ತೀನಿ. ಸಾಕು, 1 ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ನೀವೇನಾದ್ರು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋ ಹಾಗಿದ್ರೆ ಇನ್ನೂ 1 ಸ್ಪೂನ್ ಹಾಕ್ಕೋಬೋದು. ಇದು ಚಿಕನ್ ಸಾರಿಗೂ ಅಷ್ಟೇ ತುಂಬ ಥಿಕ್ನೆಸ್ ಆಗಿರುತ್ತೆ.
ಚೆನ್ನಾಗಿ ಕುದಿ ಬಂದು ಅದು ಆರಿದ ಮೇಲೇ ಅದ್ರ ತಿಕ್ನೆಸ್ ಗೊತ್ತಾಗೋದು. ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾರಾದರೂ ಉಪ್ಪು ಜಾಸ್ತಿ ಮಾಡಿದ್ರೆ ಮತ್ತು ಖಾರ ಜಾಸ್ತಿ ಮಾಡಿದ್ರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು, ಆರಾಮ್ಸೆ ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ ಇದರಿಂದ. ನಾನು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿ ಬಂದರೆ ಸಾಂಬಾರು ರೆಡಿ ಆಯಿತು. ನೋಡಿ, ಆಗಲೇ ಕುದೀತಾ ಇದೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತಿರುಗಿಸ್ಕೊಡ್ತಾಯಿರಿ ಆಗಾಗ, ಯಾಕಂದರೆ ಕಡಲೆ ಹಿಟ್ಟು ತಳ ಅಂಟ್ಬಿಡುತ್ತೆ ಒಂದೊಂದು ಸಲ. ಹಾಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಯಾವಾಗಲೂ ಅಷ್ಟೇ, ನೀವು ಏನೇ ಸಾಂಬಾರ್ಗೆ ಹಾಕಿದ್ರು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿ ಕರಗುತ್ತೆ, ಅದು ಮಿಕ್ಸ್ ಆಗುತ್ತೆ, ಗೊತ್ತಾಗೋದಿಲ್ಲ ಹಾಕಿರೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ಬೆಂದಿದೆ. ಈಗ ಸಾಂಬಾರು ರೆಡಿ ಆಯಿತು. ಇದನ್ನು ನಾನು ಬಡಿಸ್ಕೊಳ್ತಾ ಇದ್ದೀನಿ. ಪಡ್ಡು, ದೋಸೆ, ಚಪಾತಿ, ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬೇಕಾದ್ರೂ ಯಾವ ಟೈಮಿಗೆ ಬೇಕಿದ್ರೂ ಪಟಾಪಟ್ ಅಂತ ಮಾಡ್ಕೋಬೋದು. Thank you for watching.